ಸನ್ಯಾಸಿ ಸನ್ಯಾಸಿ ಅರ್ಜುನ ಸನ್ಯಾಸಿ, ಹುಸಿನಗೆಯ ಹೊರಸೂಸಿ ಬಂದ ಕಳ್ಳವೇಷ ಧರಿಸಿ, ಬಂದ ಕಳ್ಳವೇಷ ಧರಿಸಿ. ಸನ್ಯಾಸಿ ಸನ್ಯಾಸಿ ಅರ್ಜುನ ಸನ್ಯಾಸಿ, ಹುಸಿನಗೆಯ ಹೊರಸೂಸಿ ಬಂದ ಕಳ್ಳವೇಷ ಧರಿಸಿ, ಬಂದ ಕಳ್ಳವೇಷ ಧರಿಸಿ. ಆ ಆ,
ನಮಸ್ಕಾರ ವೀಕ್ಷಕರೇ, ತಗಲಾಕ್ಕಂಡೆ ನಾನು ತಗಲಾಕ್ಕಂಡೆ ಇದು ವಿಶೇಷ ವರದಿ ಅಂತ ಹೇಳ್ಬೋದು. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಶಿವಾಪುರ ಗ್ರಾಮ ಅದು. ಅಡವಿ ಸಿದ್ದೇಶ್ವರ ಮಠದ ಅಡವಿ ಸಿದ್ದರಾಮ ಸ್ವಾಮಿಗಳು ಯಾಕೋ ರಾತ್ರಿ ಹೊತ್ತಿನಲ್ಲಿ ಆ ಲೇಡಿಗೆ ಅದೇನು ಬೋಧನೆ ಮಾಡ್ತಾ ಇದ್ರು, ಅದೇನು ವೇದನೆಯನ್ನ ಹಂಚಿಕೊಳ್ತಾ ಇದ್ರು ಗೊತ್ತಿಲ್ಲ. ಅವರು ಜನರ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕು ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿ ವಿಜೃಂಭಿಸ್ತಾ ಇದೆ ನೋಡಿ.
ನಿಮ್ ಟ್ಯಾಂಕರ್ ಮೋದಿ ಅದನ್ನ. ಏ ಊರಣ ಫೋನ್ ಬರ್ರಿ, ಬರ್ರಿ. ಏ ಏ ಏ ಏ ನೀವು ಏ ಏ ಏ ನೀವು ಜಗಳ ಮಾಡ. ಏ ಏ ನೀವು ಯಾವ ಜಗಳ ಮಾಡ್ರಪ್ಪ? ಏ ನಿಮ್ ಟ್ಯಾಂಕರ್ ಮೋದಿ ಅದನ್ನ. ಏ ಊರಣ ಫೋನ್ ಫೋನ್ ಹಚ್ಚ. ಏ ಏ ಯಾರು ಹೇಳ್ತಾರ? ಏ ಏ ಏ ನಿಮ್ ಟ್ಯಾಂಕರ್ ಮೋದಿ ಅದನ್ನ. ಏ ಊರಣ ಫೋನ್ ಬರ್ರಿ, ಬರ್ರಿ. ಏ ಏ ಏ ಏ ನೀವು ಏ ಏ ಏ ನೀವು ಜಗಳ ಮಾಡ. ಏ ಏ ನೀವು ಯಾವ ಜಗಳ ಮಾಡ್ರಪ್ಪ? ಏ ನಿಮ್ ಟ್ಯಾಂಕರ್ ಮೋದಿ ಅದನ್ನ. ಏ ಊರಣ ಫೋನ್ ಫೋನ್ ಹಚ್ಚ. ಏ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.